ಕದಿರಿ ದೇವನಹಳ್ಳಿ ಕದಿರಿ ದೇವರ ದೇವರಹಳ್ಳಿ. ಎಲ್ಲರಿಗೂ ನಮಸ್ತೆ. ಇವತ್ತು ಕದಿರಿ ದೇವನ ದೇವರಹಳ್ಳಿ, ಇದು ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ತಾಲೂಕು ಕೂಡ. ಈ ಕದಿರಿ ದೇವರಹಳ್ಳಿಯಲ್ಲಿರುವಂಥ ಸರ್ಕಾರಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆ, ಇಲ್ಲಿ ಒಂದು ಸುಮಾರು ಬಹುದಿನಗಳ ಒಂದು ಒಂದು ಬೇಡಿಕೆ ಏನಪ್ಪ ಅಂತಂದರೆ, ಇಲ್ಲಿರುವಂಥ ಶಾಲೆಯ ಮಕ್ಕಳಿಗೆ, ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರುವಂಥ ಬಡ ಮಕ್ಕಳಿಗೆ ಒಂದು ಆಸನಗಳನ್ನು ಅಥವಾ ಒಂದು ನಲಿಕಲಿ ಚೇರ್ಸು ಮತ್ತು ಟೇಬಲ್ಸನ್ನು ಕೊಡಬೇಕಾಗಿ ಅಂತ ಹೇಳ್ಬಿಟ್ಟು ನಮಗೆ ಸಂಧ್ಯಾ ಅನ್ನೋವಂಥ ಒಬ್ಬರು ವಾಲಂಟಿಯರು ಅವರು ನಮಗೆ ಮನವಿ ಕೊಟ್ಟಾಗ ನಾನೆಲ್ಲ ಕೂಡ ವೀಕ್ಷಣೆ ಮಾಡಿ ಇದನ್ನೆಲ್ಲ ಇದು ಅವಶ್ಯಕತೆ ಇದೆ ಅಂತ ಹೇಳ್ಬಿಟ್ಟು ಇವತ್ತು ನಮ್ಮ ಸಂಸ್ಥೆ ಕಡೆಯಿಂದ ಕೊಡುವಂಥ ಕೆಲಸಕ್ಕೆ ಇವತ್ತು ನಾವು ಬಂದಿದ್ದೀವಿ.
ಕಿರಿಯ
ಈ ಒಂದು ಶುಭ ಕಾರ್ಯಕ್ಕೆ ನಮಗೆ ಈ ಒಂದು ವೇದಿಕೆಯನ್ನು ಅಲಂಕರಿಸಿದ್ದಾರೆ ನಮ್ಮ ಇದೇ ಇದೇ ಊರಿನ ಗ್ರಾಮಸ್ಥರಾದಂಥ ನಾರಾಯಣಪ್ಪ ಸರ್ ಅವರು ಹಾಗೂ ಎಸ್ ಡಿ ಎಮ್ ಸಿ ಸದಸ್ಯರಾದಂಥ ಮೆಹಬೂಬ್ ಪಾಷಾ ಅವರು ಮತ್ತು ಇದೇ ಶಾಲೆಯ ಮುಖ್ಯ ಶಿಕ್ಷಕರು ಆದಂತಹ ಲಿಂಗಪ್ಪ ಲಿಂಗಪ್ಪ ಅವರು ಮತ್ತು ಶಿಕ್ಷಕಿಯರು, ಸಹ ಶಿಕ್ಷಕಿಯರು ಹಾಗೂ ಇಡೀ ಗ್ರಾಮಸ್ಥರೆಲ್ಲ ಕೂಡ ಸೇರಿದ್ವಿ, ಮಕ್ಕಳೆಲ್ಲ ಕೂಡ ಸೇರಿದ್ವಿ.
ಮೆಹಬೂಬ್ ಲಿಂಗಪ್ಪ ಲಿಂಗಪ್ಪ
ನನಗಂತೂ ಖುಷಿ ಆಗ್ತಾಯಿದೆ. ಏನಂತಂದರೆ, ಎಲ್ಲೋ ಒಂದು ರಿಮೋಟ್ ವಿಲೇಜ್ಗಳಲ್ಲೂ ಕೂಡ ನಿಜವಾಗ್ಲೂ ಮಕ್ಕಳು ಏನೆಲ್ಲ ನೀಡಿದೆ ಇವತ್ತು ಅಂತ, ಆ ಒಂದು ನೀಡನ್ನು ತೀರಿಸಲಿಕ್ಕೆ ಅಥವಾ ಒಂದು ಸಹಕಾರಗೊಳಿಸಲಿಕ್ಕೆ ನಾವೆಲ್ಲ ಇಷ್ಟು ದೂರ ಕೂಡ ಪ್ರಯಾಣ ಮಾಡಿ ಬಂದಿದ್ದೀವಿ. ನಿಜವಾಗ್ಲೂ ಅದೊಂಥರ ನಮಗೆ ಹೆಮ್ಮೆ ಅಂತ ಕೂಡ ನಾನು ಭಾವಿಸ್ತೀನಿ. ಯಾಕಂತಂದರೆ ಇವತ್ತು ಸರ್ಕಾರಿ ಶಾಲೆಗಳ ಬಗ್ಗೆ ಕೂಡ ನಿನ್ನೆ ಕೂಡ ಒಂದು ಯಾವುದೋ ಒಂದು ಫಂಕ್ಷನಲ್ಲಿ ಮಾತಾಡ್ತಾ ಇದ್ವಿ. ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಇವತ್ತು ನಾನೇನು ಸಪ್ರೇಟಾಗಿ ಹೇಳ್ಬೇಕಾಗಿಲ್ಲ, ಪ್ರತಿಯೊಬ್ಬ ಗ್ರಾಮಸ್ಥರು, ಗ್ರಾಮದಲ್ಲಿರೋ ಪ್ರತಿಯೊಬ್ಬ ನಾಗರಿಕರು ಕೂಡ ಅರ್ಥ ಆಗಿದೆ ಇವತ್ತು ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು, ಅವರಿಗೆಲ್ಲ ಏನೆಲ್ಲ ಅವಶ್ಯಕತೆ ಇದೆ ಅಂತ ಹೇಳ್ಬಿಟ್ಟು. ಇವತ್ತು ರಾಜ್ಯದ ಮೂಲೆ ಮೂಲೆಗಳಲ್ಲೂ ಕೂಡ ಸರ್ಕಾರಿ ಶಾಲೆಗಳು ಮುಚ್ಚೋಗುವಂಥ ಪರಿಸ್ಥಿತಿ ಬರ್ತಾ ಇದೆ. ಕಾರಣ ಏನಂತಂದರೆ, ಅದೇ ಊರುಗಳ ಪಕ್ಕದಲ್ಲಿ ಏನೋ ದೊಡ್ಡ ದೊಡ್ಡದಾಗಿ ತಲೆ ಎತ್ತಿರುವಂಥ ಖಾಸಗಿ ಶಾಲೆಗಳು, ಆ ಖಾಸಗಿ ಶಾಲೆಗಳ ಮೇಲೆ ಇರುವಂಥ ಒಂದು ಪೋಷಕರ ವ್ಯಾಮೋಹ, ಇದೆಲ್ಲ ಕೂಡ ಇವತ್ತು ಸರ್ಕಾರಿ ಶಾಲೆಗಳು ಮುಚ್ಚುವಂಥ ಪರಿಸ್ಥಿತಿ, ದಾಖಲಾತಿ ಕಡಿಮೆ ಆಗಿರುವಂಥ ಪರಿಸ್ಥಿತಿ ಬರ್ತಾ ಇದೆ. ಸೊ ಅಂಥ ನಿಟ್ಟಿನಲ್ಲಿ ಇವತ್ತು ಸರ್ಕಾರಿ ಶಾಲೆಗಳಲ್ಲೆಲ್ಲ ಓದುವಂಥ ವ್ಯಕ್ತಿಗಳು ಯಾರು ಅಂತಂದರೆ, ಬಡ ಕುಟುಂಬದಿಂದ ಬಂದಿರುವಂಥವ್ರು, ಮಧ್ಯಮ ವರ್ಗದಲ್ಲಿ ಓದ್ತಾ ಇರುವಂಥವ್ರು, ಕೂಲಿ ಕೆಲಸ ಮಾಡುವಂಥವ್ರು, ಎಲ್ಲ ಈ ಈ ಒಂದು ಬ್ಯಾಕ್ಗ್ರೌಂಡ್ ಇರುವಂಥವ್ರು. ಏನು ಓವರಾಲ್ ಆಗಿ ಹೇಳ್ಬೇಕಂದ್ರೆ ಬಡ ಕುಟುಂಬದಿಂದ ಬಂದಿರುವಂಥ ಒಂದು ಮಕ್ಕಳೇ ಆಗಿರ್ತಾರೆ. ಸೊ ಅಂಥ ಮಕ್ಕಳಿಗೂ ಕೂಡ ನಾವು ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ, ಕಡೆ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಶಿಕ್ಷಣ ದೊರಕಬೇಕು ಅನ್ನೋದು ಕಾನ್ಸ್ಟಿಟ್ಯೂಷನಲ್ ರೈಟ್ ಅದು. ಸೊ ಹಾಗಾಗಿ ಆ ರೈಟನ್ನು ನಾವು ಎತ್ತಿಡ್ಕೊಂಡಾಗ ಪ್ರತಿಯೊಬ್ಬರಿಗೂ ಶಿಕ್ಷಣ ಕೊಡಬೇಕು, ಶಿಕ್ಷಣ ಸಿಗಬೇಕು. ಶಿಕ್ಷಣ ಸಿಗ್ಬೇಕಂತಂದ್ರೆ ಆ ವ್ಯವಸ್ಥೆ, ಆ ಒಂದು ಪರಿಸರ ಇರಬೇಕು ಆ ಊರಲ್ಲಿ. ಸೊ ಸರ್ಕಾರಿ ಶಾಲೆನೇ ಮುಚ್ಚೋಗ್ಬಿಟ್ರೆ ಆ ಪರಿಸ್ಥಿತಿ ಇರೋದಿಲ್ಲ. ಮಕ್ಕಳು ಮತ್ತೆ ಎಲ್ಲೋ ಬೇರೆ ಶಾಲೆಗೆ ಹೋಗ್ಬೇಕಾಗುತ್ತೆ, ನಡ್ಕೊಂಡು ಹೋಗ್ಬೇಕಾಗುತ್ತೆ, ಸೌಲಭ್ಯಗಳು ಇರೋದಿಲ್ಲ.
ಆ ಸೌಲಭ್ಯಗಳು ಯಾವಾಗ ಇರೋದಿಲ್ವೋ ಫ್ಯಾಮಿಲಿಯಲ್ಲೂ ಕೂಡ ಏನಾಗ್ತದೆ ಅಂತಂದರೆ ಸ್ಕೂಲ್ಗಳನ್ನು ಕಳಿಸೋದನ್ನು ಬದಲು ಡ್ರಾಪ್ಔಟ್ ಮಾಡಿಸುವಂಥ ಕೆಲಸಗಳು ನಡೀತವೆ. ಸೊ ಅದಾಗಬಾರ್ದು ಅಂತ ಹೇಳ್ಬಿಟ್ಟು ಸರ್ಕಾರ ಮೊದಲೇ ಆಲೋಚನೆ ಮಾಡಿ ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ಸರ್ಕಾರಿ ಶಾಲೆಗಳನ್ನು ಮಾಡಿರುವಂಥದ್ದು. ಅಂಥ ಶಾಲೆಗಳು ಮತ್ತೆ ಇವಾಗ ಮ- ಉಳಿಸ್ಬೇಕಾಗಿರುವಂಥ ಪರಿಸ್ಥಿತಿ ಪ್ರತಿಯೊಬ್ಬರ ಹೆಗಲ ಮೇಲೆ ಕೂಡ ಇದೆ. ಸೊ ಹಾಗಾಗಿ ಇವತ್ತೇನಪ್ಪ ಅಂತಂದರೆ ಶಾಲೆಗಳನ್ನು ಉಳಿಸ್ಬೇಕಾದ್ರೆ ಏನು ಮಾಡ್ಬೇಕಂತಂದರೆ ಶಾಲೆಗಳಿಗೆ ಬೇಕಾಗಿರುವಂಥ ಒಂದು ಸೌಲಭ್ಯಗಳನ್ನು, ಸೌಕರ್ಯಗಳನ್ನು, ಸಂಪನ್ಮೂಲಗಳನ್ನು ನಾವು ಒದಗಿಸ್ಕೊಡ್ಬೇಕಾಗುತ್ತೆ. ಏನು ಸಂಪನ್ಮೂಲಗಳು? ಇವತ್ತು ಶಾಲೆಯಲ್ಲಿ ಮಕ್ಕಳಿಗೆ ಕೂತ್ಕೊಳ್ಳೋಕೆ ಏನೋ ಡೆಸ್ಕುಗಳು, ಚೇರ್ಗಳು ಇರೋದಿಲ್ಲ, ಅದನ್ನು ನಾವು ಒದಗಿಸ್ಬೇಕಾಗ್ತದೆ. ಮತ್ತು ಏನೋ ಓದುವಂಥ ಬಡ ಮಕ್ಕಳಿಗೆ ಏನೋ ಯೂನಿಫಾರ್ಮ್ ಇರಲ್ಲ, ಶೂಸ್ ಇರಲ್ಲ, ಅಥವಾ ಏನೋ ಬುಕ್ಕು, ಪೆನ್ನು, ಪೆನ್ಸಿಲ್ ಇರಲ್ಲ, ಅದನ್ನೆಲ್ಲ ನಾವು ಕೊಡಬೇಕಾಗುತ್ತೆ. ಶಾಲೆಯನ್ನು ಉಳಿಸ್ಬೇಕಾದ್ರೆ, ಆ ಒಂದು ಕಟ್ಟಡವನ್ನು ಉಳಿಸ್ಬೇಕಾದ್ರೆ ನಾವು ಆ ಕಟ್ಟಡದ ಪರಿಸ್ಥಿತಿಯನ್ನು ನಾವು ದುರಸ್ತಿ ಮಾಡುವಂಥದ್ದು, ಕಾಂಪೌಂಡ್ ಹಾಕ್ಸುವಂಥದ್ದು, ಕೆಳಗಡೆ ಮತ್ತೆ ಏನಾದ್ರು ಸೋರ್ತಾ ಇದ್ರೆ ಅದನ್ನು ರೆಡಿ ಮಾಡಿಸುವಂಥದ್ದು, ಇದೆಲ್ಲ ಕೂಡ ನಾವು ಮಾಡಿದಾಗ, ನಾವು ಅಥವಾ ಸಮುದಾಯ ಅಥವಾ ಸರ್ಕಾರ ಎಲ್ಲರೂ ಒಟ್ಟಿಗೆ ಮಾಡಿದಾಗ ಶಾಲೆ ಉಳಿಯುತ್ತೆ. ಒಬ್ಬ ವ್ಯಕ್ತಿ ಮಾಡ್ಬೇಕಂತಲ್ಲ, ಬರೀ ಸಮುದಾಯ ಮಾಡ್ಬೇಕಂತಲ್ಲ, ಅಥವಾ ಬರೀ ಸರ್ಕಾರ ಮಾಡ್ಬೇಕಂತಲ್ಲ, ಇವರೆಲ್ಲ ಕೂಡ ಕೈ ಜೋಡಿಸಿ ನಾವೇನಾದ್ರು ಮಾಡಿದಾಗ ಆ ಶಾಲೆ ಉಳು ಒಂದು ಉಳಿವಿಕೆಯನ್ನು ನಾವು ಕಾಪಾಡ್ಬೋದು. ಸೊ ಇದನ್ನೆಲ್ಲ ನಾವು ಈಗಾಗಲೇ ಒಂದು ನೂರ ಐವತ್ತೈದಕ್ಕಿಂತ ಹೆಚ್ಚು ಶಾಲೆಗಳನ್ನು ನಾವು ಉಳಿಸುವಂಥ ಕಾರ್ಯಕ್ರಮ, ಉಳಿಸುವನ್ನೋದಕ್ಕಿಂತ ಕಾಪಾಡಿಕೊಂಡು ಅದನ್ನು ಮುಂದುವರಿಸ್ಕೊಂಡು ಹೋಗಬೇಕು. ಅದನ್ನು ನಾವೇನು ಏನು ಬೇಕು ಅದನ್ನೆಲ್ಲ ವ್ಯವಸ್ಥೆ ಮಾಡುವಂಥ ಕಾರ್ಯಕ್ರಮ ನಾವು ಮಾಡ್ಕೊಂಡು ಬಂದಿದ್ದೀವಿ. ಸುಣ್ಣ ಬಣ್ಣ ಮಾಡೋದಾಗಿರ್ಬೋದು, ವಾಲ್ ರೈಟಿಂಗ್ ಆಗಿರ್ಬೋದು, ಕಾಂಪೌಂಡ್ಗಳನ್ನು ಕಟ್ಸೋದಂತಾಗಿರ್ಬೋದು, ನೋಟ್ಬುಕ್ಸನ್ನು ಕೊಡುವಂಥದ್ದಾಗಿರ್ಬೋದು, ನಲಿಕಲ ಟೇಬಲ್ಸು, ಚೇರ್ಸು, ಡೆಸ್ಕ್ಗಳನ್ನು ಕೊಡುವಂಥದ್ದಾಗಿರ್ಬೋದು, ಸೋರ್ತಾ ಇದ್ದರೆ ಅದನ್ನು ಕಾಂಕ್ರೀಟ್ ಹಾಕ್ಸುವಂಥದ್ದಾಗಿರ್ಬೋದು, ಟೈಲ್ಸ್ ಹಾಕುವಂಥ ಹಾಕ ಹಾಕೋದಂತಾಗಿರ್ಬೋದು, ಪ್ರತಿ ಸ್ಮಾರ್ಟ್ ಕ್ಲಾಸ್ಗೆ ಟಿ ವಿ ಕೊಡೋದಾಗಿರ್ಬೋದು, ಪ್ರತಿಯೊಂದನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ.
ನಿಂತ್ಕೊಬಿಡಿ ಎಲ್ಲರೂ ಸೈಡಲ್ಲಿ ನಿಂತ್ಕೊಬಿಡಿ ಹೋಗ್ಲಿ.